ನಾನು ತಮ್ಮನ್ನ ಇವತ್ತು ಬರಮಾಡಿದ ವಿಷಯ ವಿಚಾರ ಏನು ಅಂತ ಹೇಳಿದ್ರೆ, ಹುಣಸೂರು ತಾಲೂಕಿನಾದ್ಯಂತ ಇರುವಂತ ಸುಮಾರು ಮುನ್ನೂರ ಎಪ್ಪತ್ತಾರು ಅಂಗನವಾಡಿ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಇವತ್ತು ಕಳಪೆ ಆಹಾರ ಸರಬರಾಜಾಗ್ತಾ ಇದೆ. ಕಳಪೆ ಆಹಾರ ಸರಬರಾಜಾಗಿ ಇವತ್ತು ಮಕ್ಕಳುಗಳ ಆರೋಗ್ಯ ಸ್ಥಿತಿ ಮೇಲೆ ಬಹಳ ಗಂಭೀರವಾದಂಥ ಪರಿಣಾಮ ಬೀರ್ತಾ ಇದೆ. ತಾಜಾ ಉದಾಹರಣೆ ಅಂತ ಹೇಳಿದ್ರೆ, ಇವತ್ತು ನಿಲುವಾಗ್ಲು ಕೊಪ್ಪಲ್ನಲ್ಲಿ ಆಹಾರ ವಿತರಣೆ ಮಾಡಲಿಕ್ಕೆ ಹೋದ್ರೆ ಅಲ್ಲಿ ತೆಗೆದ್ರೆ ಆ ಒಂದು ಮೂಟೆನಲ್ಲಿ ಹುಳಗಳು ಬರ್ತಾ ಇದೆ. ಹುಳಗಳು ಅದು ಮಕ್ಕಳುಗಳಿಗೆ ಪೌಷ್ಟಿಕ ಆಹಾರ ಅಂತ ಕೊಡಬೇಕಾದಂತ ಆಹಾರದಲ್ಲಿ ಇವತ್ತು ಸಪ್ಲೈಯರ್ಗಳು ಕಳಪೆ ಗುಣಮಟ್ಟದ ಆಹಾರನ ಸರಬರಾಜು ಮಾಡೋದ್ರ ಮುಖಾಂತರ ಅಲ್ಲಿ ಒಂದು ದಂಧೆ ಏರ್ಪಟ್ಟಿದೆ ಹುಣಸೂರು ತಾಲೂಕಿನಲ್ಲಿ. ಅದಕ್ಕೆ ಪೂರಕವಾಗಿ ಬೆಂಬಲವಾಗಿ ನಿಂತಿರುವಂತ ತಾಲೂಕು ಮಕ್ಕಳ ಮತ್ತು ಕಲ್ಯಾಣ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆಯ ಯಾರು ಸಿ ಡಿ ಪಿ ಇದ್ದಾರೆ, ಹರೀಶ್ ಅಂತ ಹೇಳ್ಬಿಟ್ಟು ಇದಕ್ಕೆ ಸಂಪೂರ್ಣವಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಿ ಮೂರು ತಿಂಗಳಿಗೆ ಪ್ರತಿ ತಿಂಗಳು ಹತ್ತು ತಾರೀಕು ಹದಿನೈದು ತಾರೀಕು ಒಳಗಡೆ ವಿತರಣೆ ಆಗ್ಬೇಕಾಗಿರುವಂತ ಸಾಮಗ್ರಿಗಳು, ದಿನಸಿ ಸಾಮಗ್ರಿಗಳು ಇವತ್ತು ಮೂರು ತಿಂಗಳಾದ್ರೂ ಕೊಡುತ್ತಾ ಇಲ್ಲ. ಆ ಮೂರು ತಿಂಗಳಾದ್ಮೇಲೆ ಕೊಟ್ಟರು ಸಹ ಆ ಒಂದು ದಿನಸಿ ಸಾಮಗ್ರಿಗಳು ಇವತ್ತು ಕಳಪೆ ಆಗಿದೆ.
ಅಂಗನವಾಡಿ ಮಕ್ಕಳಿಗೆ ಹುಳು ಮಿಶ್ರಿತ ಆಹಾರ.
ಇದು ಒಬ್ಬ ಏನು ಸರಬರಾಜು ಮಾಡ್ತಾನೆ, ಪ್ರತಿ ತಿಂಗಳು ಸರಬರಾಜು ಮಾಡಬೇಕು, ಫ್ರೆಶ್ ಆಗಿರುವಂತ ದವಸ ಧಾನ್ಯಗಳನ್ನ ಕೊಡಬೇಕು.
ರಾಜ್ಯ ರಾಜಕಾರಣ ಬರೀ ಹಗರಣಗಳಿಂದ ಕೂಡಿದೆ. ಕಾಂಗ್ರೆಸ್, ಬಿಜೆಪಿ ದಳ ತಮ್ಮ ತಮ್ಮ ಅಧಿಕಾರದ ಅವಧಿಯಲ್ಲಿ ಒಂದಲ್ಲ ಒಂದು ಹಗರಣಗಳನ್ನು ಎಸಗಿವೆ.
ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ಬಾಣಂತಿಯರಿಗೆ ಮತ್ತು ಸಣ್ಣ ಮಕ್ಕಳುಗಳಿಗೆ, ಅಂಗನವಾಡಿಯಲ್ಲಿರುವಂತ ಮಕ್ಕಳಿಗೆ ಕೊಡುವಂತ ಫುಡ್.
ಕೆಲವು ಕೋಟಿ ಕೋಟಿ ಹಗರಣಗಳಾದರೆ ತಾಲೂಕು ಹಳ್ಳಿಗಳಲ್ಲಿ ಸಾವಿರ, ಐದು ಸಾವಿರ, ಹತ್ತು ಸಾವಿರಗಳಾಗಿವೆ.
ಬಾಣಂತಿಯರಿಗೆ ಅಪೌಷ್ಟಿಕತೆಯಿಂದ ನರಳಬಾರ್ದು ಅಂತ ಹೇಳ್ಬಿಟ್ಟಿದ್ದೇನೆ. ಸರ್ಕಾರ ಬಹಳ ಉತ್ತಮವಾದಂತ ಒಂದು ಸ್ಕೀಮ್ ನ ಜಾರಿಗೆ ತಂದ್ಬಿಟ್ಟಿದ್ದೇನೆ.
ಹುಣಸೂರು ತಾಲೂಕು ನಿಲವಾಗಿಲು ಕೊಪ್ಪಲಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿಗಳಲ್ಲಿ ಮಕ್ಕಳಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ನೀಡಬೇಕಾದ ಪೌಷ್ಟಿಕಾಂಶ ಆಹಾರ ಧಾನ್ಯಗಳಲ್ಲಿ ಹುಳುಗಳು ಮತ್ತು ಕಲ್ಲು ಮಣ್ಣಿನಿಂದ ಕೂಡಿವೆ.
ಅವ್ರಿಗೆ ಪೌಷ್ಟಿಕ ಆಹಾರ ಕೊಡ್ಬೇಕು ಅಂತ ಹೇಳ್ಬಿಟ್ಟಿದ್ದೇನೆ. ಅಂಗನವಾಡಿನಲ್ಲಿ ಅಡಿಗೆ ಮಾಡಿ ನೀವು ಅವ್ರಿಗೆ ಕೊಡಿ ಅಂತ ಹೇಳುವಂಥದ್ದು ಒಂದು ಸ್ಕೀಮ್ ನ ತಂದು ಇವತ್ತು ಮಾಡ್ತಾ ಇದ್ದಾರೆ. ಬಟ್ ಆ ಸ್ಕೀಮ್ ನ ಸಂಪೂರ್ಣವಾಗಿ ತಲೆಕೆಳಕ ಮಾಡಿ ಹುಣಸೂರು ತಾಲೂಕಿನಲ್ಲಿ ಹುಣಸೂರು ತಾಲೂಕಿನಲ್ಲಿರುವಂತ ಈಗ ಹೊಸದಾಗಿ ಏನು ಒಂದ್ ನಾಲ್ಕೈದು ತಿಂಗಳಿಂದ ಬಂದಿರುವಂತ ಹರೀಶ್ ಅಂತ ಹೇಳುವ ಏನು ಏನ್ ಸಿ ಡಿ ಪಿ ಇದ್ದಾರೆ, ಇವರ ಆರಗೈಟ್ ಇವರ ಒಂದು ಒಳ ಒಪ್ಪಂದದ ಪ್ರಕಾರ ಏನು ಆಹಾರ ದಾಸ್ತಾನುಗಳನ್ನ ಸರಬರಾಜು ಮಾಡುವಂತ ವ್ಯಕ್ತಿಗಳ ಜೊತೆನಲ್ಲಿ, ಟೆಂಡರ್ದಾರರ ಜೊತೆನಲ್ಲಿ ಸಾಮೀಲಾಗೋದ್ರ ಮುಖಾಂತರ ಕಳಪೆ, ಅತಿ ಕಳಪೆ ಆದಂತ ಆಹಾರ ಪದಾರ್ಥಗಳನ್ನ ಇವತ್ತು ಸರಬರಾಜು ಮಾಡಿ ಅದನ್ನ ಸರಿಯಾದ ಟೈಮ್ಗೂ ಸಹ ಇಲ್ಲ.
ಇದರ ಬಗ್ಗೆ ಸಂಬಂಧಪಟ್ಟ ಟೀಚರ್ ಮತ್ತು ಸಹಾಯಕಿಯರನ್ನು ಮಾಧ್ಯಮದವರು ಚಿತ್ರೀಕರಣ ಮಾಡಲು ಹೋದಾಗ ಅಡ್ಡಪಡಿಸಿ ಉಳಿಸಿಕೊಳ್ಳುವ ಪ್ರಯತ್ನ ಮಾಡಿರುತ್ತಾರೆ. ಜವಾಬ್ದಾರಿಯುತ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ಹರೀಶ್ ರವರು ಮಕ್ಕಳು ತಿನ್ನುವ ಅನ್ನದಲ್ಲೂ ಕನ್ನ ಹಾಕುತ್ತಾ ಕುಳಿತಿರುವುದು ವಿಪರ್ಯಾಸ. ತಾಲೂಕಿನಲ್ಲಿ ಒಟ್ಟು ಮುನ್ನೂರ ಎಪ್ಪತ್ತಾರು ಅಂಗನವಾಡಿ ಕೇಂದ್ರಗಳಿದ್ದು, ಅದರಲ್ಲಿ ಇನ್ನೂರಿಪ್ಪತ್ತ್ಮೂರು ಕೇಂದ್ರಗಳಲ್ಲಿ ಮಾತ್ರ ಟೀಚರ್ ಕಾರ್ಯನಿರ್ವಹಿಸುತ್ತಿದ್ದಾರೆ.
ನೀವು ಹೋಗಿ ನೀವು ಅಲ್ಲೆಲ್ಲ ಹೋಗಿ ಒಂದು ಅಂಗನವಾಡಿ ಕೇಂದ್ರಗಳಲ್ಲಿ ಈ ಕ್ಷಣದಲ್ಲಿ ನೀವು ಹೋಗಿ ನೋಡಿದ್ರು ಸಹ ಪ್ರತಿ ಒಂದು ಅಂಗನವಾಡಿ ಕೇಂದ್ರ ಏನಿಲ್ಲ ಅಂತ ಹೇಳಿದ್ರೆ ಮೂರರಿಂದ ನಾಲ್ಕು ಮೂಟೆಗೆ ದಾಸ್ತಾನು ಏನು ದವಸಗಳು ಉಳ್ಕೊಂಡಿದೆ.
ಮಕ್ಕಳಿಗೆ, ಬಾಣಂತಿಯರಿಗೆ, ಗರ್ಭಿಣಿಯರಿಗೆ ಗುಣಮಟ್ಟದ ಪೌಷ್ಟಿಕಾಂಶ ಭರಿತ ಆಹಾರ ನೀಡಬೇಕೆಂದು ಸರ್ಕಾರ ಕೋಟಿ ಕೋಟಿ ಖರ್ಚು ಮಾಡುತ್ತಿದೆ.
ಪ್ರತಿ ತಿಂಗಳು ತಿನ್ಲಿ ಅಂತ ಕೊಡ್ತಾರೋ ಆಹಾರನ ಉಳಿಸ್ಕೊಂಡು ಇವ್ರು ಕಾಳು ಸಂತೆಯಲ್ಲಿ ಮಾರಾಟ ಮಾಡ್ಕೊತಾ ಇದ್ದಾರೆ.
ಆದರೆ ಅಧಿಕಾರಿಗಳು ಮತ್ತು ಆಹಾರ ಪೂರೈಸುವ ಗುತ್ತಿಗೆದಾರರು ಶಾಮೀಲಾಗಿ ಕಳಪೆ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡುತ್ತಿವೆ.
ವಾಸ್ತವ ವಸ್ತುಗಳನ್ನ ಕೊಡುವಂತ ಟೆಂಡರ್ನ ಕೊಡ್ತಾ ಇರೋದೇ ಕಳಪೆ ಆಹಾರ. ಆ ಕಳಪೆ ಆಹಾರನೂ ಸಹ ಉಳಿಸ್ಕೊಂಡು ಇವರು ಮಾರಾಟ ಮಾಡುವಂತ ಒಂದು ದಂಧೆ, ಕರಾಳ ದಂಧೆ ಹುಣಸೂರಲ್ಲಿ ಬಹಳ ವ್ಯಾಪಕವಾಗಿ ನಡೀತದೆ.
ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ವಕೀಲರು ಹಾಗೂ ಆದಿಕರ್ನಾಟಕ ಯುವ ವಿಚಾರ ವೇದಿಕೆ ಅಧ್ಯಕ್ಷರಾದ ಪುಟ್ಟರಾಜುರವರು ಆಗ್ರಹಿಸಿದರು.
ಇದಕ್ಕೆ ಸಂಪೂರ್ಣವಾಗಿ ಇನ್ವಾಲ್ವ್ಮೆಂಟು ಸಿ ಡಿ ಪಿ ಮತ್ತೆ ಸಂಬಂಧಪಟ್ಟಂತ ಯಾರು ಸೂಪರ್ವೈಸರ್ ಇರ್ಬೋದು, ಅವ್ರನ್ನ ನೋಡುವಂತವ್ರು ಯಾರು ಸಹ ತಮ್ಮ ಕರ್ತವ್ಯನ ಸರಿಯಾಗಿ ನಿರ್ವಹಿಸದೇ ಇರೋ ಕಾರಣ ಇವತ್ತು ಹುಳ ಮಿಶ್ರಿತ ಆಹಾರವನ್ನ ಅಂಗನವಾಡಿಯಲ್ಲಿರುವಂತ ಮಕ್ಕಳುಗಳಿಗೆ ಕೊಡ್ತಾ ಇದ್ದಾರೆ.